ಮಕ್ಕಳಿಗೆ ಖಾರ ಇದ್ರೆ ಹಾಕಿ ಕೊಡ್ಲಿಕ್ಕೆ ಹೋಗಬೇಡಿ, ದೊಡ್ಡವರಾದರೆ ಸ್ವಲ್ಪ ಮೇಲ್ಗಡೆ ಚಾಟ್ಸನ್ನು ನೀವು ಉದುರಿಸ್ಕೊಳ್ಳಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ ನಾನು. ಬೇಕಾದರೆ ನಿಮಗೆ ಮೇಲ್ಗಡೆ ದಾಳಂಬ್ರಿ ಬೀಜ ಕೂಡ ಹಾಕೋಬಹುದು. ಈಗ ಇದು ಚಾಟ್ಸ್, ಆಲೂಗಡ್ಡೆ ಚಾಟ್ಸ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಮಾಡಿ. ನೋಡಿ ಇಲ್ಲಿ ಪಕ್ಷಿಗಳು ಇವು ತಿಂದಾಗ್ತಾವೆಲ್ಲ, ಅದಕ್ಕೆ ಬೇಡ ಅಂಥೇಳಿ ಕಟ್ ಮಾಡಿಬಿಟ್ಟೆ ಫ್ರೆಂಡ್ಸ್. ನಾನೇ ಯಜಮಾನ್ರು ಹೇಳಿಗಿದ್ರು ಅದು ಕಟ್ ಮಾಡಿಬಿಡು ಅಂಥೇಳಿ, ಅದಕ್ಕೆ ಮಾಡಿಬಿಟ್ಟೆ. ಸ್ವಲ್ಪ ಕೆಲಸ ಬೀಳ್ತದೆ ಬೀಳ್ತದೆ. ಯೂಟ್ಯೂಬ್ ಚಾನಲ್ ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಏನೋ ಬಂದಿದೆ ಹೊರಗಡೆ ಬಂದರೆ ಸಾಕು, ಈ ಥರ ನಮಗೆ ಹೆದರಿಕೆ ಆಗುತ್ತೆ. ಹಾಗಾಗಿ ಏನೋ ಕಾಣ್ತಾ ಇದೆ ಹುಲ್ಲಲ್ಲಿ, ಆದರೆ ಏನು ಅಂತೇಳಿ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಈಗ ಸ್ನಾನ ಪೂಜೆ ಎಲ್ಲ ಆಗಿದೆ. ಇವತ್ತು ಸ್ವಲ್ಪ ಲೇಟ್ ಮಾಡಿದ್ದೆ, ರಾತ್ರಿ ಮಲ್ಕೋ ತುಂಬ ಅಂದರೆ ತುಂಬ ಲೇಟ್ ಆಗಿತ್ತು, ಎರಡು ಗಂಟೆ ಆಗಿತ್ತು ಫ್ರೆಂಡ್ಸ್. ವಿಡಿಯೋ ಎಡಿಟ್ ಮಾಡಿ ಎರಡು ಚಾನಲ್ಗೆ ಮಾಡಬೇಕಲ್ಲ, ಅದು ಕಷ್ಟನೇ. ಸ್ವಲ್ಪ ಲೇಟ್ ಮಾಡಿ ಎದ್ದೆ, ಇವತ್ತು ಏಳು ಗಂಟೆಗೆ ಎದ್ದೆ ನೋಡಿ. ಈಗ ಆಲ್ರೆಡಿ ಎಲ್ಲ ಕೆಲಸ ಆಗಿದೆ, ಬಟ್ಟೆ ತೊಳಿಬೇಕು, ಪಾತ್ರೆ ತೊಳಿಬೇಕು, ಇಷ್ಟೇ ಮನೆ ಕೆಲಸ ಅಂದರೆ ಏನು, ಕಸ ಗುಡಿಸೋದು, ಪೂಜೆ ಇಷ್ಟೇ ಆಗಿದೆ. ಈಗ ಈಗ ಇಲ್ಲಿ ಏನೋ ತೋರಿಸ್ಲಿಕ್ಕೆ ಅಂತೇಳಿ ಬಂದೆ ಫ್ರೆಂಡ್ಸ, ತೋರಿಸ್ತೇನೆ ನೋಡಿ ನಿಮಗೆ ಫ್ರೆಂಡ್ಸ. ಇದು ಯಾವ ಗಿಡ ಅಂಥೇಳಿ ಕಮೆಂಟ್ ಮಾಡ್ತೀರಾ? ಬೇಡ, ಕಮೆಂಟ್ ಮಾಡಿದರೆ ನಿಮಗೂ ಕಷ್ಟನೇ. ಇದು ಗುಲ್ಗಂಜಿ ಗಿಡನೇ ನೋಡಿ, ಇದು ಗುಲ್ಗಂಜಿ ಗಿಡ. ಇಲ್ಲಿ ಫಾಟಲ್ಲಿ ಬಂದಿದೆ ಇದು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇಲ್ಲಿ ನೋಡಿ ಇದಕ್ಕೊಂದು ಹುಳ ಬಂದಿದೆ. ನಾನು ಒಳಗಡೆ ಬೆಡ್ ಮೇಲೆ ಕೂತ್ಕೊಂಡು ನೋಡಿದೆ. ಇಲ್ಲಿ ಹಾಲಲ್ಲಿ ಲೈಟ್ ಹಾಕಿದ್ರು ಕಾಣ್ತಾ ಇಲ್ಲ, ಇದು ಯಾವುದು ಅಷ್ಟೊಂದು ಜೂಮ್ ಹಾಕಿದ್ರು ಕಾಣೋದಿಲ್ಲ. ಕಿಲ್ಲಿದೆ ನೋಡಿ, ಕಿಲ್ಲಿದೆ ಕಾಣಿಸುತ್ತಾ ನಿಮಗೆ? ಉದ್ದ ಇಲ್ಲಿವರೆಗೂ ಇದೆ ನೋಡಿ, ಇಲ್ಲಿದಿಂದ ಕಿಲ್ಲಿವರೆಗೂ ಇದೆ. ಅದಕ್ಕೆ ಇದನ್ನು ತೆಗಿಬೇಕಂತೇಳಿ ಬಂದಿದ್ದೀನಿ ನಾನು. ಹಾಂ, ಕಂಬಳಿ ಇದು ಇದು ಕೋರಿ ಹುಳ. ನಾ ಏನು ಇಷ್ಟುದ್ದೈತೆ ಅಂತ ಇದ್ದೀನಿ. ಗಿಡ ಎಲ್ಲ ಹಾಳು ಮಾಡುತ್ತೆ ಇದು. ಇಲ್ಲಿ ಬಿತ್ತು ನೋಡಿ, ಕಿಲಿ ಬಂದುಬಿತ್ತು ನೋಡಿ. ಅವಾಗಿಂದ ನೋಡ್ತಾ ಇದ್ದೀನಿ ಏನಪ್ಪ ಇದು ಅಂಥೇಳಿ. ನಾನು ಉದ್ದ ಇದೆ ಏನಿದು ಏನಿದು ಅಂತ ಇದ್ದೀನಿ. ಗಿಡಗಳೆಲ್ಲ ಹಾಳು ಮಾಡೋ ಹುಳುಗಳು ನೋಡಿ ಫ್ರೆಂಡ್ಸ್ ಇವ. ಒಟ್ಟು ಎಲೆಗಳನ್ನು ನಿಲ್ಲೋಲಿಕ್ಕೆ ಬಿಡೋದಿಲ್ಲ ಇವು. ನೋಡಿ ಇಲ್ಲಿ ಬಿಸಾಕ್ತೀನಿ ಇಲ್ಲಿ.
ಬಿಸಿಲಲ್ಲೇ ಇರಲಿ, ಅಷ್ಟರಲ್ಲಿ ಸತ್ತೇ ಹೋಗುತ್ತೆ ಅದು. ಫ್ರೆಂಡ್ಸ, ನಮ್ಮ ಗುಳ್ಳ ಗಿಡಗಳು ನೋಡಿ ಸ್ವಲ್ಪ ಚೆನ್ನಾಗಿ ಬಂದಿದ್ದಾವೆ. ಹಾಗೆ ಇಲ್ಲಿ ನೋಡಿ ಕನಕಾಂಬರ ಹೂ ಹೂ ಕೂಡ ಆಗ್ತಾಯಿದ್ದಾವೆ ಎಲ್ಲ ಕಡೆ. ನೋಡಿ ಇಲ್ಲೊಂದು ನಾಲ್ಕಾಗಿದ್ದಾವೆ, ಇಲ್ಲೊಂದು ಸ್ವಲ್ಪ ಆಗಿದ್ದಾವೆ. ಸ್ವಲ್ಪ ಕಸ ಬಂದಿದೆ ನೋಡಿ ಇದರಲ್ಲಿ ಒಂದು ಕಸಗಳು ಕಸ ಏನು ಹುಲ್ಲು ಬರ್ತದೆ ಅಂದರೆ ಸಾಕಾಗಿಬಿಟ್ಟಿದೆ ನನಗೆ ಹುಲ್ಲು ತೆಗಿಲಿಕ್ಕೆ. ಹೂವು ಮಾತ್ರ ಚೆನ್ನಾಗಿ ಕೊಡ್ತಾಯಿದೆ ಈಗ. ಇದು ಮಲ್ಲಿಗೆ ಗಿಡ ಈ ಕಡೆ ಎತ್ತಿಡ್ಬೇಕಂದ್ರೆ ಫ್ರೆಂಡ್ಸ, ಇದರಲ್ಲಿ ಒಂದು ಇದು ಇದೆ, ತೆಗಿಬೇಕು. ಕ ಇದು ಇತ್ತು, ತೆಗೆದು ಬಿಸಾಕ್ತೇನೆ. ಇದು ಇತ್ತು ನೋಡಿ ಇದರಲ್ಲಿ ಏನಪ್ಪ ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಹಾಗಲ ಬಳ್ಳಿ ಇತ್ತು, ಅದನ್ನು ತೆಗೆದೆ ಈಗ ಮತ್ತು ನಿಮಗೆ ಇನ್ನೊಂದು ತೋರಿಸ್ಬೇಕಂಥೇಳಿ ಬಂದಿದ್ದೀನಿ. ಇದು ನೋಡಿ ಕಿಲ್ಲಿ ಇರುವಂಥ, ಝೂಮ್ ಹಾಕಿದರೂ ಕಾಣಲ್ಲ ನೋಡಿ ಇಲ್ಲಿ ಹುಳ. ಇವು ಯಾವ ಹುಳ ಅಂತಂದರೆ ನಾವು ಚಿಕ್ಕ ವಯಸ್ಸಲ್ಲಿ ಆಡ್ತಿದ್ವಿ ಕುದುರೆ ಕುದುರೆ ಅಂಥೇಳಿ. ಕಾಣೋದಿಲ್ಲ ಫ್ರೆಂಡ್ಸ್ ನಿಮಗೆ ಅಷ್ಟೊಂದು. ತಿರುಗ್ತಾ ಇದೆ ನೋಡಿ ಇಲ್ಲಿ. ಕುದುರೆ ಕುದುರೆ ಅಂತೇಳಿ ಆಡ್ತಿದ್ವಿ, ಎಷ್ಟು ಚೆನ್ನಾಗಿದಾವೆ, ಹಾರ್ತಾವೆ ಫ್ರೆಂಡ್ಸ. ನಮ್ಮ ತೆಂಗಿನ ಸಸಿ ನೋಡಿ ಒಂದು ಬಿದ್ದಿದೆ, ನೋಡೇ ಇಲ್ಲ, ಬಿದ್ದಲ್ಲೇ ಸಸಿ ಬಂದಿದೆ. ಅಲ್ಲಿ ತೆಂಗಿನ ಕಟ್ಟೆಯಲ್ಲಿತ್ತು, ಮೊನ್ನೆ ಕ್ಲೀನ್ ಮಾಡುವಾಗ ಇಟ್ಟಿದ್ದೆ. ನಮ್ಮ ಯಜಮಾನ್ರು ಇಲ್ಲಿ ಗಿಡಕ್ಕಿಟ್ಟಿದ್ದಾರೆ. ನೀರು ಹಾಕ್ತೀವಲ್ಲ ತಂಪಾಗುತ್ತೆ ಅಂತ ಸಸಿ ಬಂದಿದೆ. ಊರಿಗೆ ಒಯ್ಲಿಕ್ಕೆ ಅದು ಸಸಿ. ಫ್ರೆಂಡ್ಸ್, ಈಗ ಸ್ವಲ್ಪ ಕೆಲಸ ಇದೆ, ಬಟ್ಟೆ ಪಾತ್ರೆ ಮಾಡ್ತೀನಿ. ಮಾಡಿದ ಮೇಲೆ ಮತ್ತೆ ನಿಮಗೆ ಸಿಗ್ತೇನೆ.
ಈಗ ನಾನು ಒಂದು ಆಲೂಗಡ್ಡೆನ ಈ ತರ ನಾನು ಬೇಯಿಸಿಟ್ಟಿದ್ದೇನೆ. ಐವತ್ತು ಪರ್ಸೆಂಟೇಜನ್ನು ನಾನಿಲ್ಲಿ ಬೇಯಿಸಿ ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೀವು ಇನ್ನೂ ಸಣ್ಣದಾಗಿ ಕಟ್ ಮಾಡ್ಕೋಬಹುದು, ಇಲ್ಲ ದೊಡ್ಡದಾಗಿ ಕಟ್ ಮಾಡ್ಕೋಬಹುದು. ಇಲ್ಲಿ ನಾನು ಗ್ಯಾಸ್ ಮೇಲೆ ಒಂದು ಚಿಕ್ಕ ಬಾಣಲಿ ಇಟ್ಟಿದ್ದೀನಿ ನೋಡಿ, ಅದು ಗ್ಯಾಸ್ ಕಾಯ್ತಾ ಇದೆ ಈಗ ಆಲ್ರೆಡಿ. ಇದಕ್ಕೆ ನೋಡಿ ಒಂದರಿಂದ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನಾನು. ನಿಮಗೆ ಎಷ್ಟು ಬೇಕು ಅಷ್ಟನ್ನು ನೀವು ಮನೇಲಿ ಎಷ್ಟು ಜನ ಇರ್ತೀರಲ್ಲ ಅಷ್ಟು ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಆಲೂಗಡ್ಡೆದ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಎಣ್ಣೆ ಕೂಡ ಕಾದಿದೆ. ಈಗ ನಾನು ಬೇಯಿಸಿರುವಂತ ಬೇಯಿಸಿ ಕಟ್ ಮಾಡಿಟ್ಟಿರುವಂತ ಆಲೂಗಡ್ಡೆನ ಸೇರಿಸ್ತಾ ಇದ್ದೀನಿ. ಇದು ಸ್ಲೋ ಉರಿಯಲ್ಲೇ ನಮಗೆ ಫ್ರೈ ಆಗಬೇಕು, ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಆಗಬೇಕು. ತುಂಬಾ ಸತಿ ನೀವು ಸ್ಪೂನ್ ಇಂದ ಆಚೆ ಈಚೆ ಅಂದ್ರೆ ಕಚ್ಚಾಡ್ಸೋದನ್ನ ಮಾಡಿಬಿಟ್ರೆ, ಯಾಕಂದ್ರೆ ಬೇಯಿಸಿರೋ ಆಲೂಗಡ್ಡೆ ಇರೋದ್ರಿಂದ ಒಡೆದು ಹೋಗುತ್ತೆ ನಮಗೆ. ನಮಗೆ ಒಡಿಬಾರದು, ಪೀಸ್ಗಳಾಗಿ ಬೇಕು. ಹಾಗಾಗಿ ನಾವು ಸ್ಪೂನ್ ಇಂದ ಜಾಸ್ತಿ ಇದನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಹಾಗಾಗಿ ಈಗ ಇದನ್ನ ನೋಡಿ ಎಲ್ಲ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೇನೆ. ಅದನ್ನೇ ನಾನೀಗ ಇನ್ನೊಂದು ಬೌಲಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ ಇನ್ನೊಂದು ಬೌಲಿಗೆ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನಿಲ್ಲಿ ನಾನು ಇದು ಸ್ಕಿಪ್ ಆಗಿದೆ, ಸಾರಿ ಫ್ರೆಂಡ್ಸ್, ಇಲ್ಲಿ ನಿಮಗೆ ನಾನು ಸ್ಕಿಪ್ ಆಗಿದೆ. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರು, ಒಂದು ಕಾಲ್ ಟೀ ಸ್ಪೂನ್ ಅಷ್ಟು ಚಾಟ್ ಮಸಾಲೆ, ಒಂದು ಕಾಲ್ ಟೀ ಸ್ಪೂನ್ ಅಷ್ಟು ಇದು ಹಾಕಿದ್ದೇನೆ ಜೀರಿಗೆ ಪೌಡರು, ಕಾಲ್ ಟೀ ಸ್ಪೂನ್ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಹಾಕಿ ನಾನು ಮಿಕ್ಸ್ ಮಾಡಿ ಇಟ್ಟನೆ ಇಟ್ಟಿದೆ. ಅದು ಸ್ಕಿಪ್ ಆಗಿದೆ ವಿಡಿಯೋ, ಸಾರಿ, ಇಲ್ಲಿ ಅದಕ್ಕೆ ಹೇಳಿದ್ದೇನೆ ಫ್ರೆಂಡ್ಸ್. ಈಗ ಇದನ್ನೆಲ್ಲ ನಾವು ಒಂದ್ಸತಿ ಈ ತರ ಚೆನ್ನಾಗಿ ಮಾಡ್ಕೋಬೇಕು ನೋಡಿ. ಇದನ್ನೆಲ್ಲ ನಾವು ಸ್ಪೂನ್ ಇಂದ ಮಾಡ್ಲಿಕ್ಕೆ ಹೋದ್ರೆ ಸ್ವಲ್ಪ ಒಡಿತಾವ ಅನ್ನೋ ಇದರಿಂದ, ಮತ್ತೆ ಗರಿ ಗರಿಯಾಗಿರ್ತಾವೆ ಇವು, ಚೆನ್ನಾಗಿ ಗರಿ ಗರಿಯಾಗಿರ್ತವೆ ಎಣ್ಣೆಯಲ್ಲಿ ಫ್ರೈ ಮಾಡಿರೋದ್ರಿಂದ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬರ್ತಾವು. ಈಗ ಇದಕ್ಕೆ ಒಂದು ಎರಡು ಟೀ ಸ್ಪೂನ್ ಅಷ್ಟು ನಾನಿಲ್ಲಿ ಈರುಳ್ಳಿ, ಅಂದ್ರೆ ತುಂಬಾ ಸಣ್ಣದಾಗಿ ಕಟ್ ಮಾಡಿಲ್ಲ, ಸ್ವಲ್ಪ ಬಾಯಿಗೆ ಸಿಗೋ ತರ ದಪ್ಪ ದಪ್ಪಾಗಿನೇ ಕಟ್ ಮಾಡಿ ಹಾಕಿದ್ದೇನೆ. ಇದು ಬೇಕಂದ್ರೆ ಹಾಕೊಳ್ಳಿ, ಬೇಡಾದ್ರೆ ಬಿಡಿ, ನಿಮ್ದು ಆಪ್ಷನಲ್ ಇದು. ಇಲ್ಲಿ ನೋಡಿ, ಈಗ ನಾನು ಇದಕ್ಕೆ ಇದನ್ನ ಹಾಕ್ತಾ ಇದ್ದೀನಿ. ಏನಪ್ಪ ನೋಡಿ, ಈಗ ಸ್ವೀಟ್ ಚಟ್ನಿ ಕೂಡ ಹಾಕ್ತಾ ಇದ್ದೀನಿ. ಸ್ವೀಟ್ ಚಟ್ನಿ ಮನೆಯಲ್ಲಿ ಮಾಡಿ ಸ್ವೀಟ್ ಚಟ್ನಿಗೆ ನಾನಿಲ್ಲಿ ಸ್ವಲ್ಪ ಹುಣಸೆಹಣ್ಣು ಹುಳಿ, ಬೆಲ್ಲ, ಒಂದ್ ಸ್ವಲ್ಪ ಜೀರಿಗೆ ಪೌಡರು ಮತ್ತೆ ಒಂದ್ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿ ಈ ತರ ನಾನು ಬೇಯಿಸಿ ಸ್ಟೋರ್ ಮಾಡಿ ಇಟ್ಟಿರ್ತೇನೆ ಫ್ರೆಂಡ್ಸ್. ಇದರ ಬೇಕಾದ್ರೆ ವಿಡಿಯೋ ಹೋಗಿ ಚೆಕ್ ಮಾಡಿ ಇದೆ. ಆಮೇಲೆ ಇದಕ್ಕೆ ಗ್ರೀನ್ ಚಟ್ನಿ, ಗ್ರೀನ್ ಚಟ್ನಿ ಪುದೀನ, ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತೆ ಸ್ವಲ್ಪ ಕಾಯಿಮೆಣಸು, ಹಾಗೆ ಹಸಿ ಶುಂಠಿ ಹಾಕಿ ಮಿಕ್ಸಿ ಮಾಡಿ ಇಟ್ಟಿರ್ತೇನೆ. ಅದು ಗ್ರೀನ್ ಚಟ್ನಿ. ಇದನ್ನು ಕೂಡ ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಕೈಯಿಂದಾದ್ರೂ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಸ್ಪೂನಿಂದಾದ್ರೂ ಮಾಡ್ಕೊಳ್ಳಿ. ಸ್ಪೂನಿಂದ ಮಾಡ್ಬೇಕಾದ್ರೆ ತುಂಬಾ ಹುಷಾರಾಗಿ ಮಾಡ್ಕೊಳ್ಳಿ, ಯಾಕಂದ್ರೆ ಒಡೆಯೋ ಸಾಧ್ಯತೆ ತುಂಬಾ ಇರತ್ತೆ. ಈ ತರ ಈಗ ಎಲ್ಲವನ್ನು ಮಿಕ್ಸ್ ಆಯ್ತು ನೋಡಿ, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುವಂತದ್ದು ಇದು. ರೋಡ್ ಸೈಡಲ್ಲೆಲ್ಲ ತುಂಬಾ ಚೆನ್ನಾಗಿ ಎಲ್ಲ ಮಕ್ಕಳು ತಿಂತಾರೆ, ಇದನ್ನ ಇಷ್ಟಪಟ್ಟು ತಿಂತಾರೆ. ಈಗ ಮತ್ತೊಂದು ಬೌಲಿಗೆ ನಾನಿಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ. ಇದನ್ನ ಈ ಬೌಲಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ಬೇಕಂತೇಳಿ ಇನ್ನೊಂದು ಬೌಲಿಗೆ ಸರ್ವ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಮೇಲ್ಗಡೆ ಹಸಿ ಈರುಳ್ಳಿನ ಹಾಕ್ತಾ ಇದ್ದೀನಿ. ಒಂದು ಐದು ಆರು ಎಸಳು ಮಾತ್ರ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಮೊಸರು ಹಾಕಿದ್ದೀನಿ ನಾನಿಲ್ಲಿ. ಗಟ್ಟಿ ಮೊಸರು ಮಕ್ಕಳಿಗೆ ತುಂಬಾ ಇಷ್ಟ, ಕೆನೆ ಭರಿತ ಗಟ್ಟಿ ಮೊಸರನ್ನ ನಾನಿಲ್ಲಿ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸೇವ್ ಕೂಡ ಹಾಕ್ತಾ ಇದ್ದೀನಿ ನೋಡಿ, ಸೇವು. ಇದಕ್ಕೆ ಈಗ ಬೇಕಂದ್ರೆ ನಿಮಗೆ ಮೇಲ್ಗಡೆ ಈ ತರದ್ದು ಚಾಟ್ಸ್ ಅನ್ನ ಮತ್ತೆ ಮೇಲ್ಗಡೆ ನೀವು ಉದುರ್ಸ್ಕೋಬಹುದು. ಆ ಮಕ್ಕಳಿಗೆ ಖಾರ ಇದ್ರೆ ಹಾಕ್ಲಿಕ್ಕೆ ಕೊಡ್ಲಿಕ್ಕೆ ಹೋಗ್ಬೇಡಿ, ದೊಡ್ಡವರಾದ್ರೆ ಸ್ವಲ್ಪ ಮೇಲ್ಗಡೆ ಚಾಟ್ಸ್ ಅನ್ನು ನೀವು ಉದುರ್ಸ್ಕೊಳ್ಳಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ತಾ ಇದ್ದೀನಿ ನಾನು. ಬೇಕಾದ್ರೆ ನಿಮಗೆ ಮೇಲ್ಗಡೆ ದಾಳಂಬ್ರಿ ಬೀಜ ಕೂಡ ಹಾಕೋಬಹುದು. ಈಗ ಇದು ಚಾಟ್ಸ್, ಆಲೂಗಡ್ಡೆ ಚಾಟ್ಸ್ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗ್ ಬಂದಿದೆ ಅಂತೇಳಿ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಮಾಡಿ.
ನೋಡಿ ಇಲ್ಲಿ ಯಾಕೆ ಹೋಗ್ತಾ ಇದ್ದೀನಪ್ಪ ಅಂತಂದರೆ, ಅಯ್ಯಪ್ಪ ದೇವ್ರೆ, ಇಲ್ಲೇನು ನಮ್ಮ ಮೊನ್ನೆ ಇಷ್ಟು ಹುಲ್ಲು ತೆಗೆದೆ ಅಷ್ಟೇ ಕರೆ ಫ್ರೆಂಡ್ಸ, ವಾಪಸ್ ತೆಗಿಲಿಲ್ಲ. ಇಲ್ಲಿ ಬಾಳೆ ಗಿಡ ಬಿದ್ದಿದೆ ಅಂತ ಹೇಳಿ ತೋರಿಸಿದ್ನಲ್ಲ ನಿಮಗೆ, ಬಾಳೆ ಗಿಡ ಬಿದ್ದಿದೆ ನೋಡಿ ಇಲ್ಲಿ.
ಎಲ್ಲ ತಿನ್ನತ್ತವು ಫ್ರೆಂಡ್ಸ್. ಅದಕ್ಕೆ ಎಷ್ಟು ಹಣ್ಣಾಗುತ್ತೋ ಅಷ್ಟು ಹಣ್ಣಾಗಲಿ ತ ಕಡ್ಕೊಂಡು ಹೋಗ್ಬೇಕಂತೇಳಿ ಬಂದಿದ್ದೀನಿ. ನೋಡಿ, ಒಂದೇ ಏಟಿಗೆ ಬಂತು. ಮಾತ್ರ ದೊಡ್ಡ ಗೊಣಿ ಇತ್ತು ಫ್ರೆಂಡ್ಸ್ ಇದು. ನೋಡಿ ಇಲ್ಲಿ ತುಂಬ ದೊಡ್ಡ ಗೊಣಿನೇ ಇತ್ತು, ಚೆನ್ನಾಗಿತ್ತು. ಈ ಪಕ್ಷಿಗಳು ಏನೂ ಪ್ರಯೋಜನ ಇಲ್ಲ, ಆ ಥರ ಮಾಡಿಬಿಟ್ಟ. ಹಾಗಾಗಿ ಈಗ ಒಳಗೆ ಓದಿಡ್ತೇನೆ ಫ್ರೆಂಡ್ಸ್ ಇದನ್ನಲ್ಲಿ. ಆ ಕಡೆಗೆ ಸ್ವಲ್ಪ ಕಟ್ ಮಾಡ್ತೇನೆ. ನೋಡಿ, ಬಾಳೆಗೊನೆ ಅಂತೂ ಕಟ್ ಮಾಡಿದೆ ಫ್ರೆಂಡ್ಸ. ಕಟ್ ಮಾಡಿ ಅಲ್ಲಿ ಇಟ್ಟಿದ್ದೇನೆ, ತೋರಿಸ್ತೇನೆ. ಸ್ವಲ್ಪ ಇಲ್ಲಿ ಫುಲ್ಲಲ್ಲಿ ಹೋಗಿ ಬರೋಣ ಬನ್ನಿ. ಕ್ಲೀನ್ ಮಾಡಬೇಕು ಫ್ರೆಂಡ್ಸ. ಸ್ವಲ್ಪ ನನ್ನ ಕಾಲು ನೋವಿದೆ, ಕೂತ್ಕೊಳ್ಳಿಕ್ಕೆ ಬರ್ತಾ ಇಲ್ಲ ಅದು. ಇಲ್ಲೊಂದು ಬಾಳೆ ಗಿಡ ಬಿದ್ದಿದೆಪ್ಪ. ಎಲ್ಲ ಕ್ಲೀನ್ ಮಾಡ್ಬೇಕಂದ್ರೆ ಆಗ್ತಾನೆ ಇಲ್ಲ ನನಗೂ ಕೂಡ. ಕಾಲು ನೋವಿದೆ ನನಗೆ, ಮಡಿಚಿ ಕೂತ್ಕೊಳ್ಳಿಕ್ಕೆ ಬರೋದಿಲ್ಲ, ಅದಕ್ಕಾಗಿ ಕ್ಲೀನ್ ಮಾಡ್ತಾ ಇಲ್ಲ. ಇಲ್ಲೊಂದಿದೆ ಬಾಳೆಗೊನೆ, ಇದು ಕೂಡ ಬಂದಿದೆ ನೋಡಿ, ಇದು ಕೂಡ ಬಂದಿದೆ. ಎಲ್ಲ ಬಾಳೆ ಗಿಡಗಳು ಸಾಯ್ತಾ ಇದೆ ಫ್ರೆಂಡ್ಸ್, ಯಾಕೆ ಅಂತೇಳಿ ಗೊತ್ತಿಲ್ಲ. ನೋಡಿ ಯಾವ ಥರ ಇದೆ. ಇದು ಕೂಡ ನಮ್ಮ ಸೈಟನೇ, ಬೇರೆಯವ್ರ ರಾಜ್ಯಭಾರ ಈ ಥರ ಆಗಿದೆ ಇಲ್ಲಿ ನೋಡಿ ಈ ಕಡೆ. ಮತ್ತು ಯಾವ ಗೊನೆಗಳು ಬಿಟ್ಟಿಲ್ಲ ಈಗ, ಇನ್ನೊಂದು ಈ ಕಡೆಗೆ ಬಿಟ್ಟಿದೆ. ಎರಡು ಗೊನೆ ಇದಾವೆ ಇನ್ನು. ಇದು ಗಿಡ ಈಗ ಬಂದಿರೋದು ಗೊನೆ. ಈ ಇಲ್ಲೊಂದಿದೆ, ಇದು ಚಿಕ್ಕದಿದೆ ಫ್ರೆಂಡ್ಸ್ ಇದು. ಹಾಂ, ಎಲ್ಲಿದೆ? ಕಿಲ್ಲಿದೆ ನೋಡಿ, ಕಿಲ್ಲಿ ಕಾಣಿಸುತ್ತಾ ನಿಮಗೆ? ಇದು ಒಂದು ಇಷ್ಟೇ ಇರೋದು ಈಗ, ಮತ್ತೆ ಎಲ್ಲಿ ಇಲ್ಲ ಗೊನೆಗಳು. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ನನಗೂ ಕೂಡ ಆಗ್ತಾಯಿಲ್ಲ, ಮಾಡಬೇಕು ಇನ್ನು ನೀಟಾಗಿ ಎಲ್ಲ ಕ್ಲೀನ್ ಸ್ವಚ್ಛವಾಗಿ. ನೋಡಿ ಒಳಗಡೆ ಎಲ್ಲ ಸಾಯ್ತಾ ಇದ್ದಾವೆ ಇಲ್ಲಿ, ಏಕ್ ಯಾಕೂ ಗೊತ್ತಿಲ್ಲ. ಜಾಸ್ತಿ ಬಂದ ಸಸಿಗಳು ತೆಳಗೆ, ಅದಕ್ಕಾಗಿ ಏನೋ ಗೊತ್ತಿಲ್ಲ ಫ್ರೆಂಡ್ಸ. ನೋಡಿ ಇಲ್ಲಿ ಹುಲ್ಲೆಲ್ಲ ಅಯ್ಯಯ್ಯಪ್ಪರೇ, ತೆಗಿಬೇಕು ಇನ್ನು, ಕ್ಲೀನ್ ಮಾಡಬೇಕು ಫ್ರೆಂಡ್ಸ್, ನಾನೇ ಮಾಡ್ತೇನೆ. ನೋಡಿ ಇಲ್ಲೆಲ್ಲ ನಮ್ಮ ಗುಲಾಬಿ ಗಿಡಗಳು ಯಾವ ಥರ ಆಗಿದ್ದಾವೆ ಫ್ರೆಂಡ್ಸ್. ಹಾಗಾಗಿ ನಾನೇ ಇದನ್ನೆಲ್ಲ ಈಗ ಕ್ಲೀನ್ ಮಾಡ್ತೀನಿ, ಹೋಗ್ತೇನೆ. ಈ ಕಡೆ ದಾರಿ ಇಲ್ಲ, ಅಲ್ಲಿ ಹೋಗ್ಲಿಕ್ಕೆ ಭಯ ಆಗ್ತಾಯಿದೆ. ಹುಲ್ಲಲ್ಲಿ ಇಲ್ಲಿ ಹಾಕ್ತೇನೆ. ಇಲ್ಲಿಟ್ಟಿದ್ದೀನಿ ನೋಡಿ ಬಾಳೆಗೊನೆ ತಂದು, ಚೆನ್ನಾಗಿದೆ ಬಾಳೆಗೊನೆ. ಇನ್ನೂ ಬೆಳವಣಿಗೆ ಆಗಬೇಕಿತ್ತು ಫ್ರೆಂಡ್ಸ್, ಇನ್ನೂ ಬೆಳೀತಿತ್ತು ತುಂಬ ದೊಡ್ಡದು. ಏನು ಮಾಡೋದು, ಬಾಳೆ ಗಿಡನೇ ಬಿದ್ದಿದೆ, ಬಾಳೆ ಗಿಡ ಬಿದ್ದಿದೆ ಬೀಳಿ. ಆದ್ರ ಪ್ರ ನೋಡಿ ಇಲ್ಲಿ ಪಕ್ಷಿಗಳು ಇವು ತಿಂದಾಗ್ತಾವೆಲ್ಲ, ಅದಕ್ಕೆ ಬೇಡ ಅಂಥೇಳಿ ಕಟ್ ಮಾಡಿಬಿಟ್ಟೆ ಫ್ರೆಂಡ್ಸ್ ನಾನೇ. ಯಜಮಾನ್ರು ಹೇಳಿದ್ರು ಅದು ಕಟ್ ಮಾಡಿಬಿಡು ಅಂಥೇಳಿ, ಅದಕ್ಕೆ ಮಾಡಿಬಿಟ್ಟೆ.
ಸ್ವಲ್ಪ ಕೆಲಸ ಬೀಳ್ತದೆ ಬೀಳ್ತದೆ.